ನಮಸ್ಕಾರ ಸ್ನೇಹಿತರೆ, ಎರಡನೇ ಮದುವೆಗೆ ಸಜ್ಜಾದ ಚೈತ್ರಾ ವಾಸುದೇವನ್ ಪದೇ ಪದೇ ಕಾಮೆಂಟ್ ಮಾಡುತ್ತಿರುವ ನೆಟ್ಟಿಗರಿಗೆ ಕ್ಲಾಸ್ ತೆಗೆದುಕೊಂಡ ಸುಂದರಿ. ಕನ್ನಡದ ಖ್ಯಾತ ನಿರೂಪಕಿ ಹಾಗೂ social media star Chaitra Vasudevan March ತಿಂಗಳಲ್ಲಿ ಎರಡನೇ ಮದುವೆ ಆಗಲು ಸಜ್ಜಾಗಿದ್ದಾರೆ. ಪ್ಯಾರಿಸ್ ಟವರ್ನ ಬಳಿ ಉಂಗುರ ತೋರಿಸುವ ವಿಡಿಯೋ ಹಾಕಿದ್ದರು. ಅದಾದ ಮೇಲೆ ಜನರ ಪ್ರಶ್ನೆ ಹೆಚ್ಚಾಗುತ್ತಿದ್ದಂತೆ ಭಾವಿ ಪತಿಯ ಫೋಟೋ ರಿವೀಲ್ ಮಾಡಿದ್ದರು. ಫೋಟೋ ಮತ್ತು ವಿಡಿಯೋಗೆ ನೆಗೆಟಿವ್ ಕಾಮೆಂಟ್ ಮಾಡುತ್ತಿದ್ದವರಿಗೆ ಚೈತ್ರ ತುಂಬಾ ಪ್ರೀತಿಯಿಂದ ಪ್ರತಿಕ್ರಿಯೆ ನೀಡಿದ್ದಾರೆ. ಜನರ ಕಾಮೆಂಟ್ ನೋಡಿ ಕಲಿಯುವುದು, ತಿದ್ದಿಕೊಳ್ಳುವುದು ಏನಾದರೂ ಇದ್ದೇ ಇರುತ್ತೆ. ಆದರೆ ನನ್ನ ಮದುವೆ ಅನೌನ್ಸ್ ಮಾಡಿದ ಮೇಲೆ ninety nine point nine percent ಜನರು ಖುಷಿ ವ್ಯಕ್ತಪಡಿಸಿದ್ದಾರೆ ಹಾಗೂ ಸಪೋರ್ಟ್ ಮಾಡಿದ್ದಾರೆ. ಎರಡನೇ ಮದುವೆ ಬೇಕಾ ಎಂದು ಕಾಮೆಂಟ್ ಮಾಡಿದವರಿಗೆ ನಾನು ರಿಯಾಕ್ಟ್ ಮಾಡಿಲ್ಲ, ಏಕೆಂದರೆ ಇದು ಸತ್ಯ ಆಗಿರುವುದಕ್ಕೆ ಏನು ಬದಲಾಯಿಸಲು ಆಗಲ್ಲ. ಜೀವನದಲ್ಲಿ ಆಕ್ಸಿಡೆಂಟ್ ನಡೆಯುತ್ತಿರುತ್ತದೆ, ಅದನ್ನ ಮರೆತು ನಾವು ಮುಂದಕ್ಕೆ ಒಳ್ಳೆಯ ವ್ಯಕ್ತಿಯಾಗಿ ಇರುವ ಪ್ರಯತ್ನ ಮಾಡಬೇಕು. ಡೆತ್, ಡಿವೋರ್ಸ್ ಅಂಡ್ ಡಿಸೀಸ್ ಈ ಮೂರು ಜೀವನದ ತುಂಬಾ ಡೇಂಜರ್. ಮೊದಲೇ ತುಂಬಾ ನೊಂದು ಬಂದಿರ್ತೀವಿ, ಇದರ ನಡುವೆ ಅವರು ತುಂಬಾ ಪ್ರೀತಿ ಕೊಡಬೇಕು. ಅದು ಮೀರಿ ನೋವು ಮಾಡುವ ಕಾಮೆಂಟ್ ಬಂದಾಗ ಏನು ಮಾಡಲು ಆಗಲ್ಲ. ನೆಗೆಟಿವ್ ಕಾಮೆಂಟ್ ಮಾಡುವವರು ಅವರ ಮೈಂಡ್ ಸೆಟ್ ನ ಎಕ್ಸ್ಪ್ರೆಸ್ ಮಾಡ್ತಾರೆ. ನನ್ನನ್ನು ಗೌರವಿಸೋರನ್ನ ನಾನು ಗೌರವಿಸುತ್ತೇನೆ. ಯಾರು ನನಗೆ ತುಂಬಾ ಒಳ್ಳೆಯದನ್ನ ವಿಶ್ ಮಾಡುತ್ತಿದ್ದಾರೆ ಅವರಿಗೆ ಧನ್ಯವಾದಗಳನ್ನ ಹೇಳ್ತೀನಿ ಎಂದು ಚೈತ್ರಾ ವಾಸುದೇವನ್ ಮಾತನಾಡಿದ್ದಾರೆ. ಮದುವೆ ಮಾರ್ಚ್ ತಿಂಗಳಿನಲ್ಲಿ ನಡೆಯುತ್ತದೆ. ಮನೆಯಲ್ಲಿ ಮಾತುಕತೆ ಮಾಡಿದ್ದೀವಿ, ಆಗ ಉಂಗುರ ಬದಲಾಯಿಸಿಕೊಂಡಿದ್ದೀವಿ. ಅವರ ಕುಟುಂಬ ತುಂಬಾನೇ ದೊಡ್ಡದು. ಒಬ್ಬ ವ್ಯಕ್ತಿ ಜೀವನದಲ್ಲಿ ಕಹಿ ಘಟನೆಗಳು ನಡೆಯುತ್ತದೆ. ಹಾಗೆಯೇ ನನ್ನ ಜೀವನದಲ್ಲಿ ದೊಡ್ಡ ಆಕ್ಸಿಡೆಂಟ್ ಆಗಿದೆ. ಈಗ ಅದರಿಂದ ಹೊರ ಬಂದಿದ್ದೀರಿ. ಈಗ ಕೆಟ್ಟ ದಿನಗಳಿಂದ ಹೊರಬಂದು ಹೊಸ ಒಳ್ಳೆ ಎಂದು ಚೈತ್ರ ಹೇಳಿಕೊಂಡಿದ್ದಾರೆ. ಸ್ನೇಹಿತರೆ, ಚೈತ್ರ ವಾಸುದೇವನ್ ಅವರ ಜೀವನ ಮುಂದೆ ತುಂಬಾ ಖುಷಿಯಾಗಿರಲಿ ಅಂತ ಹಾರೈಸೋಣ. ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆಯನ್ನ ಕಾಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ.
ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರೋ ಬೆಲ್ ಐಕಾನ್ನ ಹಿಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.